ನಾವೆಲ್ಲರೂ ಕೂಡ ಇವತ್ತು ಕಳ್ಕೊಂಡಿದ್ದೇವೆ. ಅವರ ಅಗಲಿಕೆಯಿಂದ ನನ್ನ ತುಂಬಲಾರದಷ್ಟು ದುಃಖ ಇವತ್ತು ರಾಜ್ಯಕ್ಕೆ ಮತ್ತು ಅವರ ಕುಟುಂಬದವರಿಗೆ, ಅವರ ಅನುಯಾಯಿಗಳಿಗೆ ಆಗಿರ್ತಕ್ಕಂಥದ್ದು. ಆ ದುಃಖ ಭರಿಸ್ತಕ್ಕಂಥ ಶಕ್ತಿ ಆ ಭಗವಂತ ಇವತ್ತೆಲ್ರಿಗೂ ಕೂಡ ಕೊಡ್ಲಿ ಅಂತ ಹೇಳ್ತಾ, ವಿಶೇಷವಾಗಿ ನಾನು ಅವ್ರನ್ನ ನೆನೆಸ್ಕೊಳ್ಳೋದು, ನಾನು ಮೊದಲನೇ ಎಮ್ ಎಲ್ ಎ ಇಪ್ಪತ್ತೆಂಟು ವರ್ಷಕ್ಕೆ ಎಮ್ ಎಲ್ ಎ ಆದಾಗ ಅವರ ಮುಖ್ಯಮಂತ್ರಿ ಅವಧಿನಲ್ಲಿ ನಾನು ಮೊದಲನೇ ಎಮ್ ಎಲ್ ಎ ಆಗಿದ್ದೆ. ಚಿಕ್ಕ ವಯಸ್ಸಲ್ಲಿ ಯಂಗೆಸ್ಟ್ ಎಮ್ ಎಲ್ ಎ ಆ ಪೀರಿಯಡ್ ಆದಂಥದ್ದು. ಆ ಸಂದರ್ಭದಲ್ಲಿ ಮಾತು ಕಡಿಮೆ, ಕೆಲಸ ಜಾಸ್ತಿ ಮಾಡಿದಂಥ ಯಾರು ಕೂಡ ಮುಖ್ಯಮಂತ್ರಿಗಳಿದ್ರೆ ಯಾರ ಬಗ್ಗೆನೂ ಕೂಡ ಕಾಂಟ್ರವರ್ಸಿ ಮಾಡ್ಕೊಳ್ಳದೆ ಅವರ ಏನ್ ವಿಷನ್ಸ್ ಇತ್ತು ಅದನ್ನ ಆ ಕಾರ್ಯಗತಕ್ಕೆ ತರಲಿಕ್ಕೆ ಸಾಕಷ್ಟು ಶ್ರಮ ಪಟ್ಟು ಇವತ್ತು ಬೆಂಗಳೂರಿನ ಗಾರ್ಡನ್ ಸಿಟಿ ಮತ್ತೆ I T B T city ಅಂತ ಮಾಡಿದಂತ ವ್ಯಕ್ತಿ ಇವತ್ತು ಸನ್ಮಾನ್ಯ sm krishna ಅವರು. ಅವರನ್ನ ಇವತ್ತು ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೇವೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಮತ್ತೊಮ್ಮೆ ಹೇಳ್ತಾ, ಜೊತೆಗೆ ಅವ್ರ ಕಾಲದಲ್ಲಿ ಸಾಕಷ್ಟು ಸಮಸ್ಯೆಗಳು ಬಂತು. ಎರಡು ವರ್ಷ ಬರಗಾಲ ಬಂತು. ಆ ಅವಧಿಗೆ ಮುಂಚೆನೆ ಅವರು ಸರ್ಕಾರನ ವಿಸರ್ಜನೆ ಮಾಡಿದಂಥದ್ದು. ಮತ್ತೆ ಇವತ್ತು ಏನು ರಾಜ್ಕುಮಾರ್ ಅವ್ರನ್ನ ವೀರಪ್ಪನ ಕೊಂಡೊಯ್ದಂತ ಸಂದರ್ಭ, ಹೊತ್ಕೊಂಡು ಹೋದಂತ ಸಂದರ್ಭದಲ್ಲಿ ಸಾಕಷ್ಟು ಶ್ರಮ ವಹಿಸಿ ಅವ್ರನ್ನ ಕರೆತರ್ಲಿಕ್ಕೆ, ಜೀವಂತವಾಗಿ ಅವ್ರನ್ನ ಕರೆತರ್ಲಿಕ್ಕೆ ಸಾಕಷ್ಟು ಪರಿಶ್ರಮವನ್ನ ಹಾಕಿದ್ರು. ಇದೆಲ್ಲ ಅವ್ರಿಗೆ ಸಾಕಷ್ಟು ಟಾಸ್ಕ್ ಅವರ ಅವಧಿನಲ್ಲಿ ನಡೆದಂಥದ್ದು. ಇದನ್ನೆಲ್ಲ ಕೂಡ ಒಂದು ಸಮಾಧಾನದ ರೀತಿಯಲ್ಲಿ ಯಾವ ರೀತಿ ಅವರ ಚಾಕುಚಕ್ಯತೆಯಲ್ಲಿ ಇದೆಲ್ಲ ನಿಭಾಯಿಸಬೇಕು ಅಷ್ಟು ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡಿದಂಥ ವ್ಯಕ್ತಿ, ಅಂತ ಮಹನೀಯರು. ಇವತ್ತು ಎಲ್ಲಾ ಹುದ್ದೆನೂ ಕೂಡ ಯಾರು ಕೂಡ ರಾಜಕಾರಣಿ ಅಲಂಕರಿಸಿದ್ದಾರೆ ಅಂದ್ರೆ ಸನ್ಮಾನ್ಯ ಶ್ರೀ sm krishna ಅವರು. ಮುಖ್ಯಮಂತ್ರಿಗಳಾದ್ರು, ಪಕ್ಷದ ಅಧ್ಯಕ್ಷರಾದ್ರು, ಮತ್ತೆ ಗವರ್ನರ್ ಆಗಿ ಬಾ ಮಹಾರಾಷ್ಟ್ರದಲ್ಲಿ ಕೆಲಸವನ್ನು ನಿರ್ವಹಿಸಿದ್ರು. ನಂತರ ರಾಜ್ಯಸಭಾ ಸದಸ್ಯರಾಗಿ ಎಲ್ಲಾ ರೀತಿಯಲ್ಲೂ ಕೂಡ ಇವತ್ತು ರಾಜಕಾರಣದಲ್ಲಿ ಹಲವಾರು ವರ್ಷ ಅವರು ಎಲ್ಲ ಅವರ ಒಂದು ಏನ್ ನೋಡೋದಕ್ಕೂ ಕೂಡ ಲಕ್ಷಣವಾಗಿ ನಾನು ಬಂದ್ರೆ ಹೊರಗಡೆ ಹೆಂಗಿರ್ಬೇಕು, ಡೆಕೋರಮ್ನು ಕೂಡ ಮೇಂಟೈನ್ ಮಾಡಿದ್ರು. ಮತ್ತೆ ಶಿಸ್ತುನು ಅಷ್ಟೇ, ಯಾರ ಹತ್ರ ಹೆಚ್ಚು ಮಾತಾಡ್ತಿರ್ಲಿಲ್ಲ, ತಲೆಯಲ್ಲೇ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಂತ ವ್ಯಕ್ತಿ ಇವತ್ತು ನಮ್ಮ sm krishna ಅವ್ರನ್ನ ನಾವೆಲ್ಲರೂ ಕೂಡ ಇವತ್ತು ಕಳ್ಕೊಂಡಿದ್ದೇವೆ. ಅವರ ಅಗಲಿಕೆಯಿಂದ ರಾಜ್ಯಕ್ಕಾಗಿರ್ತಕ್ಕಂಥ ನಷ್ಟವನ್ನು ತುಂಬತಕ್ಕಂಥ ಶಕ್ತಿ ಇವತ್ತು ಬ ಭಗವಂತ ನೀಡ್ಲಿ. ಅವ್ರ ಕುಟುಂಬಕ್ಕೆ ಈ ಒಂದು ನೋವಿನ ಸಂಗತಿಯನ್ನ, ಈ ದುಃಖವನ್ನ ಭರಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡ್ಲಿ ಅಂತ ಹೇಳ್ತಾ ನಾನು ಇದಕ್ಕೆ ಅವರ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತೇನೆ. ನಾವೆಲ್ಲರೂ ಕೂಡ ಇವತ್ತು ಕಳ್ಕೊಂಡಿದ್ದೇವೆ. ಅವರ ಅಗಲಿಕೆಯಿಂದ ನನ್ನ ತುಂಬಲಾರದಷ್ಟು ದುಃಖ ಇವತ್ತು ರಾಜ್ಯಕ್ಕೆ ಮತ್ತೆ ಅವರ ಕುಟುಂಬದವರಿಗೆ, ಅವರ ಅನುಯಾಯಿಗಳಿಗೆ ಆಗಿರ್ತಕ್ಕಂಥದ್ದು. ಆ ದುಃಖ ಭರಿಸ್ತಕ್ಕಂಥ ಶಕ್ತಿ ಆ ಭಗವಂತ ಇವತ್ತೆಲ್ರಿಗೂ ಕೂಡ ಕೊಡ್ಲಿ ಅಂತ ಹೇಳ್ತಾ, ವಿಶೇಷವಾಗಿ ನಾನು ಅವ್ರನ್ನ ನೆನೆಸ್ಕೊಳ್ಳೋದು, ನಾನು ಮೊದಲನೇ ಎಮ್ ಎಲ್ ಎ ಇಪ್ಪತ್ತೆಂಟು ವರ್ಷಕ್ಕೆ ಎಮ್ ಎಲ್ ಎ ಆದಾಗ ಅವರ ಮುಖ್ಯಮಂತ್ರಿ ಅವಧಿನಲ್ಲಿ ನಾನು ಮೊದಲನೇ ಎಮ್ ಎಲ್ ಎ ಆಗಿದ್ದೆ. ಚಿಕ್ಕ ವಯಸ್ಸಲ್ಲಿ ಯಂಗೆಸ್ಟ್ ಎಮ್ ಎಲ್ ಎ ಆ ಪೀರಿಯಡ್ ಆದಂಥದ್ದು. ಆ ಸಂದರ್ಭದಲ್ಲಿ ಮಾತು ಕಡಿಮೆ, ಕೆಲಸ ಜಾಸ್ತಿ ಮಾಡಿದಂಥ ಯಾರು ಕೂಡ ಮುಖ್ಯಮಂತ್ರಿಗಳಿದ್ರೆ ಯಾರ ಬಗ್ಗೆನೂ ಕೂಡ ಕಾಂಟ್ರವರ್ಸಿ ಮಾಡ್ಕೊಳ್ಳದೆ ಅವರ ಏನ್ ವಿಷನ್ಸ್ ಇತ್ತು ಅದನ್ನ ಆ ಕಾರ್ಯಗತಕ್ಕೆ ತರಲಿಕ್ಕೆ ಸಾಕಷ್ಟು ಶ್ರಮ ಪಟ್ಟು ಇವತ್ತು ಬೆಂಗಳೂರಿನ ಗಾರ್ಡನ್ ಸಿಟಿ ಮತ್ತೆ I T B T city ಅಂತ ಮಾಡಿದಂತ ವ್ಯಕ್ತಿ ಇವತ್ತು ಸನ್ಮಾನ್ಯ sm krishna ಅವರು. ಅವರನ್ನ ಇವತ್ತು ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೇವೆ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಮತ್ತೊಮ್ಮೆ ಹೇಳ್ತಾ, ಜೊತೆಗೆ ಅವ್ರ ಕಾಲದಲ್ಲಿ ಸಾಕಷ್ಟು ಸಮಸ್ಯೆಗಳು ಬಂತು. ಎರಡು ವರ್ಷ ಬರಗಾಲ ಬಂತು. ಆ ಅವಧಿಗೆ ಮುಂಚೆನೆ ಅವರು ಸರ್ಕಾರನ ವಿಸರ್ಜನೆ ಮಾಡಿದಂಥದ್ದು. ಮತ್ತೆ ಇವತ್ತು ಏನು ರಾಜ್ಕುಮಾರ್ ಅವ್ರನ್ನ ವೀರಪ್ಪನ ಕೊಂಡೊಯ್ದಂತ ಸಂದರ್ಭ, ಹೊತ್ಕೊಂಡು ಹೋದಂತ ಸಂದರ್ಭದಲ್ಲಿ ಸಾಕಷ್ಟು ಶ್ರಮ ವಹಿಸಿ ಅವ್ರನ್ನ ಕರೆತರ್ಲಿಕ್ಕೆ, ಜೀವಂತವಾಗಿ ಅವ್ರನ್ನ ಕರೆತರ್ಲಿಕ್ಕೆ ಸಾಕಷ್ಟು ಪರಿಶ್ರಮವನ್ನ ಹಾಕಿದ್ರು. ಇದೆಲ್ಲ ಅವ್ರಿಗೆ ಸಾಕಷ್ಟು ಟಾಸ್ಕ್ ಅವರ ಅವಧಿನಲ್ಲಿ ನಡೆದಂಥದ್ದು. ಇದನ್ನೆಲ್ಲ ಕೂಡ ಒಂದು ಸಮಾಧಾನದ ರೀತಿಯಲ್ಲಿ ಯಾವ ರೀತಿ ಅವರ ಚಾಕುಚಕ್ಯತೆಯಲ್ಲಿ ಇದೆಲ್ಲ ನಿಭಾಯಿಸಬೇಕು ಅಷ್ಟು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿದಂಥ ವ್ಯಕ್ತಿ, ಅಂತ ಮಹನೀಯರು. ಇವತ್ತು ಎಲ್ಲ ಹುದ್ದೆನೂ ಕೂಡ ಯಾರು ಕೂಡ ರಾಜಕಾರಣಿ ಅಲಂಕರಿಸಿದ್ದಾರೆ ಅಂದ್ರೆ ಸನ್ಮಾನ್ಯ ಶ್ರೀ sm krishna ಅವರು. ಮುಖ್ಯಮಂತ್ರಿಗಳಾದ್ರು, ಪಕ್ಷದ ಅಧ್ಯಕ್ಷರಾದ್ರು, ಮತ್ತೆ ಗವರ್ನರ್ ಆಗಿ ಬಾ ಮಹಾರಾಷ್ಟ್ರದಲ್ಲಿ ಕೆಲಸವನ್ನು ನಿರ್ವಹಿಸಿದ್ರು. ನಂತರ ರಾಜ್ಯಸಭಾ ಸದಸ್ಯರಾಗಿ ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ರಾಜಕಾರಣದಲ್ಲಿ ಹಲವಾರು ವರ್ಷ ಅವರು ಎಲ್ಲ ಅವರ ಒಂದು ಏನ್ ನೋಡೋದಕ್ಕೂ ಕೂಡ ಲಕ್ಷಣವಾಗಿ ನಾನು ಬಂದ್ರೆ ಹೊರಗಡೆ ಹೆಂಗಿರ್ಬೇಕು ಡೆಕೋರಮ್ನು ಕೂಡ ಮೇಂಟೈನ್ ಮಾಡಿದ್ರು. ಮತ್ತೆ ಶಿಸ್ತುನು ಅಷ್ಟೇ, ಯಾರ ಹತ್ರ ಹೆಚ್ಚು ಮಾತಾಡ್ತಿರ್ಲಿಲ್ಲ, ತಲೆಯಲ್ಲೇ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಂತ ವ್ಯಕ್ತಿ ಇವತ್ತು ನಮ್ಮ sm krishna ಅವ್ರನ್ನ ನಾವೆಲ್ಲರೂ ಕೂಡ ಇವತ್ತು ಕಳ್ಕೊಂಡಿದ್ದೇವೆ. ಅವರ ಅಗಲಿಕೆಯಿಂದ ರಾಜ್ಯಕ್ಕಾಗಿರ್ತಕ್ಕಂಥ ನಷ್ಟವನ್ನು ತುಂಬತಕ್ಕಂಥ ಶಕ್ತಿ ಇವತ್ತು ಬ ಭಗವಂತ ನೀಡ್ಲಿ. ಅವ್ರ ಕುಟುಂಬಕ್ಕೆ ಈ ಒಂದು ನೋವಿನ ಸಂಗತಿಯನ್ನ, ಈ ದುಃಖವನ್ನ ಭರಿಸ್ತಕ್ಕಂಥ ಶಕ್ತಿ ಭಗವಂತ ಕೊಡ್ಲಿ ಅಂತ ಹೇಳ್ತಾ ನಾನು ಇದಕ್ಕೆ ಅವರ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತೇನೆ.
ಓಕೆ.